ಅಂದಂಗೆ ನೀವು?
ವಿನಯ್ ಅಂತ. ಹೊರಗಡೆ ಒಂದು 35 ಸ್ಟಾರ್ಟ್ಅಪ್ ಇದೆ.
ಲೈವ್ ಅಲ್ಲಿ ನೋಡ್ಬೋದಾ?
ನೋಡಕ್ಕಾಗಲ್ಲ.
ಯಾಕೆ?
ಸ್ಟಾರ್ಟ್ಅಪ್ ಅಲ್ವಾ, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಅಂದಂಗೆ ಕಾರ್ತಿಕ್ ಅಂತ ಸಂಗೀತ ಅಲ್ವಾ?
ಹೌದು.
ಅದೇ ನಮೃತ ಅನ್ಕೊಂಡ್ಬಿಟ್ಟೆ ನಾನು.
ಹೌದು.
ಏನು ಒಂದೇ ಡೈಲಾಗ್ ಕೊಟ್ಟಿರೋದು?
ಅಂದಂಗೆ ನೀವು?
ವಿನಯ್ ಅಂತ. ಹೊರಗಡೆ ಒಂದು 35 ಸ್ಟಾರ್ಟ್ಅಪ್ ಇದೆ.
ಲೈವ್ ಅಲ್ಲಿ ನೋಡ್ಬೋದಾ?
ನೋಡಕ್ಕಾಗಲ್ಲ.
ಯಾಕೆ?
ಸ್ಟಾರ್ಟ್ಅಪ್ ಅಲ್ವಾ, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಅಂದಂಗೆ ಕಾರ್ತಿಕ್ ಅಂತ ಸಂಗೀತ ಅಲ್ವಾ?
ಹೌದು.
ಅದೇ ನಮೃತ ಅನ್ಕೊಂಡ್ಬಿಟ್ಟೆ ನಾನು.
ಹೌದು.
ಏನು ಒಂದೇ ಡೈಲಾಗ್ ಕೊಟ್ಟಿರೋದು?